Hubballi ಯಲ್ಲಿ ಕ್ಯಾಸಿನೋ ಉದ್ಯಮಿ ಮನೆ ಮೇಲೂ ಕೂಡ ರೇಡ್ ನಡೆದಿದೆ. ಬಾಗಿಲು ಮುರಿದು ಒಳನುಗ್ಗಿದ್ದಾರೆ ಅಧಿಕಾರಿಗಳು. ಕ್ಯಾಸಿನೋ ಉದ್ಯಮಿ ಸಮುಂದರ್ ಸಿಂಗ್ ನಿವಾಸದ ಮೇಲೂ ಕೂಡ ದಾಳಿ ನಡೆದಿದೆ. ಅನೇಕ ಕಡೆ ಇಡಿ ಅಧಿಕಾರಿಗಳ ದಾಳಿ ಮುಂದುವರಿತಾ ಇದೆ. Hubballi ಯಲ್ಲಿ ಕ್ಯಾಸಿನೋ ಉದ್ಯಮಿ ಮನೆ ಮೇಲೂ ದಾಳಿ ನಡೆದಿರೋದು. ಬಾಗಿಲು ಮುರಿದು ಒಳ ನುಗ್ಗಿದ್ದಾರೆ ಅಧಿಕಾರಿಗಳು. ದೇಶಪಾಂಡೆ ನಗರದ ಕಾಮಾಕ್ಷಿ ಅಪಾರ್ಟ್ಮೆಂಟ್ ಬಳಿ ಅಪಾರ್ಟ್ಮೆಂಟ್ ಮೇಲೆ ದಾಳಿಯನ್ನ ಮಾಡಲಾಗಿದೆ. ದಾಳಿ ವೇಳೆ ಮನೆಯಲ್ಲೇ ಇದ್ರು ಉದ್ಯಮಿ ಸಮುಂದರ್ ಸಿಂಗ್. ಮಧ್ಯರಾತ್ರಿ ಗೋವಾದಿಂದ Hubballi ಗೆ ಬಂದಿದ್ದಂತ ಸಮುಂದರ್ ಸಿಂಗ್, ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಿನೇ ಇಡಿ ಅಧಿಕಾರಿಗಳು ದಾಳಿ ನಡೆಸಿರೋದು. ಬೆಳ್ಳಂಬೆಳಗ್ಗೆ ಇಡಿ ಬಾಗಿಲು ತಟ್ತಾ ಇದ್ದಂತೆ ಉದ್ಯಮಿ ಸಮುಂದರ್ ಸಿಂಗ್ ಶಾಕ್ ಆಗ್ಬಿಟ್ಟಿದ್ದಾರೆ. ಮನೆ ಬಾಗಿಲು ತೆಗೆಯದೆ ಕಿರಿಕ್ ಮಾಡಿದ್ರಂತೆ. ಮೇನ್ ಡೋರ್ ಮುರಿದು ಒಳನುಗ್ಗಿದ್ದಾರೆ ಇಡಿ ಅಧಿಕಾರಿಗಳು. ಡೋರ್ ಮುರಿಯೋದಕ್ಕೆ ಮುಂದಾಗ್ತಾ ಇದ್ದಂತೆ ಬಾಗಿಲನ್ನ ಓಪನ್ ಮಾಡಿದ್ದಾರೆ ಉದ್ಯಮಿ. ಮನೆಯಲ್ಲೇ ಇದ್ರೂ ಕೂಡ ಮನೆ ಡೋರ್ ಓಪನ್ ಮಾಡೋದಕ್ಕೆ ಕಿರಿಕ್ ಮಾಡಿದ್ದಾರೆ. ಹೀಗಾಗಿ ಮನೆ ಮೇನ್ ಡೋರ್ ಅನ್ನ ಮುರಿಯೋದಕ್ಕೆ ಅಂತ ಕೂಡ ಇಡಿ ಅಧಿಕಾರಿಗಳು ಯತ್ನಿಸಿದ್ದಾರೆ. ಆ ಸಂದರ್ಭದಲ್ಲಿ ಡೋರ್ ಓಪನ್ ಆಗಿದೆ. ಅವರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಕ್ಯಾಸಿನೋ ಉದ್ಯಮಿ ಸಮುಂದರ್ ಸಿಂಗ್ ನಿವಾಸದ ಮೇಲೂ ಕೂಡ ಈ ದಾಳಿ ಮುಂದುವರೆದಿರೋದು. ಅನೇಕರು ಈ ಗೇಮಿಂಗ್ ಆ್ಯಪ್ಗಳಲ್ಲಿ ಸಾಕಷ್ಟು ಹಣವನ್ನ ಹೂಡಿಕೆ ಮಾಡ್ತಾ ಇರ್ತಾರೆ. ಆ ಹಣದ ಮೂಲ ಏನು ಅನ್ನೋದು ಗೊತ್ತಿರಲ್ಲ. ಅವ್ರ ಹತ್ರ ಇರುವಂತ ಹಣ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂತೆ ತೆರಿಗೆ ಕಟ್ತಾ ಇರಲ್ಲ. ಎಲ್ಲಿಂದ ಹಣ ಬಂತು, ಏನ್ ವ್ಯವಹಾರ ನಡೆಸ್ತಾ ಇದ್ದಾರೆ, ಅದ್ಯಾವುದಕ್ಕೂ ಕೂಡ ದಾಖಲೆಗಳಿರೋದಿಲ್ಲ. ಇಂಥ ರೇಡ್ ಮಾಡಿದಂತ ಸಂದರ್ಭದಲ್ಲಿ ದಾಖಲೆಗಳನ್ನ ಹುಡುಕ್ತಾರೆ ಇಡಿ ಅಧಿಕಾರಿಗಳು. ಯಾರಿಂದ ಯಾರಿಗೆ ಟ್ರಾನ್ಸಾಕ್ಷನ್ ಆಗಿದೆ, ತೆರಿಗೆ ಕಟ್ತಾ ಇದ್ದಾರಾ ಇಲ್ವಾ, ಇದೆಲ್ಲವೂ ಕೂಡ ಬಹಿರಂಗ ಆಗುತ್ತೆ. ಸದ್ಯ ನೋಡಿ, ಇಡಿ ಅಧಿಕಾರಿಗಳು ಒಂದ್ ಕಡೆ ಕುಸುಮಾ ಮನೆಯಲ್ಲಿ, ಮತ್ತೊಂದ್ ಕಡೆ ವೀರೇಂದ್ರ ಪಪ್ಪಿ ಮನೆಯಲ್ಲೂ ಕೂಡ ದಾಳಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ಸಮುಂದರ್ ಸಿಂಗ್ ಕ್ಯಾಸಿನೋ ಉದ್ಯಮಿ ಇವರು, ಇವರ ಮನೆಯಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇವರೆಲ್ಲರೂ ಕೂಡ ನಡೆಸುವಂತ ವ್ಯವಹಾರಗಳೇನಿರುತ್ತೆ, ವ್ಯವಹಾರಗಳು ಟ್ರಾನ್ಸ್ಪರೆಂಟ್ ಆಗಿದ್ರೆ ಓಕೆ, ಅವ್ಯವಹಾರಗಳಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೇ ಸಿಗೋದಿಲ್ಲ. ಎಲ್ಲೆಲ್ಲಿ ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಎಲ್ಲೆಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ, ಆ ಹಣದ ಮೂಲ ಏನು, ಎಲ್ಲಿಂದ ಹಣ ಬರ್ತಾ ಇದೆ, ಅದೆಲ್ಲವೂ ಕೂಡ ಗೊತ್ತಾಗ್ಬೇಕಲ್ಲ. ಹಾಗಾಗಿ ಈ ರೀತಿಯಾಗಿ ಕೆಲವೊಂದು ಬಾರಿ ಇಡಿ ಅಧಿಕಾರಿಗಳ ದಾಳಿ, ಮತ್ತೊಂದು ಕಡೆ ರಾಜ್ಯದಲ್ಲಾಗುವಂತ ಲೋಕಾಯುಕ್ತ ಅಧಿಕಾರಿಗಳ ದಾಳಿ, ಈ ದಾಳಿಗಳಿಂದಾಗಿ ಯಾರ್ಯಾರು ಏನೇನು ಭ್ರಷ್ಟ ಕೆಲಸಗಳನ್ನ ಮಾಡ್ತಿದ್ದಾರೆ, ಅವ್ಯವಹಾರ ಮಾಡ್ತಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೋ ಇಲ್ವೋ, ತೆರಿಗೆ ವಂಚನೆ ಮಾಡ್ತಿದ್ದಾರಾ, ಇದೆಲ್ಲವೂ ಕೂಡ ದಾಖಲೆಗಳ ಸಮೇತ ಹೊರಗೆ ಬರುತ್ತೆ. ಈಗ ಸಮುಂದರ್ ಸಿಂಗ್ ಮನೆಯಲ್ಲೂ ಕೂಡ ಇಡಿ ದಾಳಿ ಏನ್ ನಡೀತಾ ಇದೆ, ಆ ಸಂದರ್ಭದಲ್ಲಿ ನೋಡೋಣ ಏನೇನ್ ದಾಖಲೆಗಳು ಸಿಗ್ಬಹುದು. ಚಿನ್ನಾಭರಣಗಳು ಅಥವಾ ಒಂದಷ್ಟು ಸೈಟ್ಗಳು, ಐಷಾರಾಮಿ ಕಾರ್ಗಳು, ಬಂಗ್ಲೋಗಳು, ವಿಲ್ಲ ಈ ರೀತಿಯಾಗಿ ಖರೀದಿ ಮಾಡಿರ್ತಾರೆ ಆ ಹಣದಲ್ಲಿ.
ಅದಕ್ಕೆ ಬೇನಾಮಿಗಳಿರ್ತಾರೆ, ಅವ್ಯವಹಾರಗಳಂತೂ ಯಥೇಚ್ಛವಾಗಿ ನಡೀತಾ ಇರುತ್ತೆ. ಬಟ್ ಇವ್ರ ಕೇಸಲ್ಲಿ ನೋಡೋಣ ಇನ್ನು ಏನೇನು ದಾಖಲೆಗಳು ಇಲ್ಲಿ ಸಿಗಬಹುದು ಅಂತ. ನೋಡಿ, ಬಾಗಿಲು ಓಪನ್ ಮಾಡೋದಕ್ಕೆ ಕಿರಿಕ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ. ಬಂದ್ ಬಾಗಿಲು ತಟ್ಟಿದ್ದಾರೆ ಇಡಿ ಅಧಿಕಾರಿಗಳು ಅಥವಾ ಲೋಕಾಯುಕ್ತ ಅಧಿಕಾರಿಗಳು. ಬೆಳ್ಳಂ ಬೆಳಗ್ಗೆನೆ ಬರೋದು. ಐಷಾರಾಮಿ ಜೀವನ ನಡೆಸ್ತಾ ಏನ್ ಮಲ್ಕೊಂಡಿರ್ತೀರಾ, ಬೆಳ್ಳಂ ಬೆಳಗ್ಗೆನೆ ಬಂದು ನಿಮ್ಮ ನಿದ್ದೆಗೆಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅದು ನೀವು ಕೆಟ್ಟ ಕೆಲಸ ಮಾಡಿದ್ರೆ, ಅವ್ಯವಹಾರ ಮಾಡಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ ಅಂಥವ್ರ ಮನೆ ಬಾಗಿಲು ತಟ್ತಾರೆ. ಸದ್ಯ ಬೆಳಗ್ಗೆ ಬಂದಂತ ಸಂದರ್ಭದಲ್ಲಿ ಹೋಗಿ ಡೋರ್ ಓಪನ್ ಮಾಡಿಲ್ಲ ಇವರು, ಕಿರಿಕ್ ಮಾಡ್ಕೊಂಡಿದ್ದಾರೆ, ಬಾಗಿಲು ತೆಗಿಯಲ್ಲ ಅಂತ ಮನೇಲೇ ಇದ್ರು ಕೂಡ. ಕೊನೆಗೆ ಮೇನ್ ಡೋರ್ ಮುರ್ದೆ ನಾವು ಒಳಗ್ ಬರ್ತೀವಿ ಅಂತ ಆ ಪ್ರಯತ್ನವೂ ಆಗಿದೆ ಇಡಿ ಅಧಿಕಾರಿಗಳಿಂದ. ಆಮೇಲೆ ಡೋರ್ ಓಪನ್ ಆಗಿದೆ.